Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ಮಾರ್ನಿಂಗನ್ನು ಒಂದು ಗ್ಲಾಸ್ ಬಿಸಿನೀರಿಂದ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, 5 o'clock ಅಷ್ಟೊತ್ತಿಗೆ ಎದ್ದಿದ್ದೀನಿ. ಯಾಕೆಂದರೆ ನನ್ನ ಚಿಕ್ಕ ಮಗಳಿದ್ದಾಳಲ್ವ, ಅವ್ರ ಸ್ಕೂಲಲ್ಲಿ ಅಂದರೆ ನಾವು ಮಾಡಿರುವಂತಹ ಮಾಡೆಲ್ಸ್ ಇದೆಯಲ್ವ, ಅದನ್ನು ತಗೊಂಡು ಹೋಗಿ ಕೊಡಬೇಕಾಗಿತ್ತು. ಅವ್ರಿಗೆ ರಿಹರ್ಸಲ್ ಇದೆ, ನಾಳೆ ಅದರದ್ದು ಎಕ್ಸಿಬಿಷನ್ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬಾ ಜೋರಾಗಿ ಗಾಳಿ ಹೊಡಿತಾ ಇದೆ ನೋಡಿ ಫ್ರೆಂಡ್ಸ್. ನನ್ನ ಶಾಲ್ ಹಾರ್ತಾ ಇದೆಯಲ್ವ, ಗೊತ್ತಾಗ್ಬೋದು ಎಷ್ಟೊಂದು ಗಾಳಿ ಇದೆ ಅಂತೇಳಿ. ತುಂಬಾ ಚಳಿ ಆಗ್ತಾಯಿತ್ತು. ಹಾಗೆ ನಾನು ಜಾಸ್ತಿಯಾಗಿ ಬಿಸಿನೀರು ಕುಡಿಯಲ್ಲ, ಬಟ್ ಅದೇ ಹೇಳಿದ್ನಲ್ಲ, ಇವಾಗ ಬೆಳಿಗ್ಗೆ ಹೊತ್ತು ಮಾತ್ರ ಸ್ವಲ್ಪ ಬಿಸಿ ನೀರು ಕುಡಿತೀನಿ. ಬಾಕಿ ಟೈಮಲ್ಲಿ ಅದೇ ಡಿಟಾಕ್ಸ್ ವಾಟರ್ ಮಾಡ್ತೀನಿ, ಅದನ್ನೇ ಕುಡಿತೀನಿ. ತುಂಬಾ ಚಳಿ ಇದೆ, ಗಾಳಿ ನೋಡಿ ಎಷ್ಟೊಂದು ಗಾಳಿ ಇದೆ ಅಂತೇಳಿ. ಈ ಟೈಮಲ್ಲಿ ತುಂಬಾ ಸುಕೂನ್ ಸಿಗುತ್ತೆ, ಅಂದರೆ ಒಂಥರ ಸಮಾಧಾನ, ಒಂಥರ ಶಾಂತಿಯಾಗಿರುತ್ತೆ. ತುಂಬಾ ಖುಷಿಯಾಗುತ್ತೆ ಈ ಟೈಮಲ್ಲಿ ಎದ್ದು ಹೊರಗಡೆ ಕೂತ್ಕೊಳ್ಳೋದಕ್ಕೆ. ಹಾಗೆಯೇ ನಾನಿಲ್ಲಿ ಬಟ್ಟೆನ ರಾತ್ರಿಯೇ ವಾಶ್ ಮಾಡಿ ಇಟ್ಟಿದ್ದೆ. ಬೆಳಿಗ್ಗೆ ಲೇಟ್ ಆಗಿಬಿಡುತ್ತೆ ಅಂದರೆ ಅವರು ಸ್ಕೂಲ್ ಹೋಗೋ ಟೈಮಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಲ್ವ ಚಿಕ್ಕ ಮಗಳನ್ನ. ಮತ್ತು ಎಲ್ಲಾದರೂ ಹೋಗಿ ಬಂದರೆ ನಮಗೆ ಮನೆ ಕೆಲಸ ಮಾಡೋಕ್ಕೆ ಎಷ್ಟೊಂದು ಉದಾಸೀನ ಆಗುತ್ತೆ ಅಂತೇಳಿ ಎಲ್ಲ ಹೆಂಗಸ್ರಿಗೂ ಗೊತ್ತು. ಎಲ್ಲಾದರೂ ಹೋಗೋಕ್ಕಿಂತ ಮೊದಲೇ ಎಲ್ಲ ಕೆಲಸ ಮಾಡಿ ರೆಡಿ ಮಾಡಿಟ್ಟು ಹೋದರೆ ಬಂದು ಒಂಥರ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಹೋಗಿ ಬಂದಾದಮೇಲೆ ಕೆಲಸ ಮಾಡೋಕ್ಕೆ ಒಂಥರ ಉದಾಸೀನ ಆಗುತ್ತೆ. ನಾನಿವಾಗ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯದು ಸ್ಟೆಪ್ಪೆಲ್ಲ ಇದೆಯಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಒಂದು ದಿವಸ ನಾವು ಕ್ಲೀನ್ ಮಾಡೋದಕ್ಕೆ, ಒಂದು ದಿವಸ ನಮ್ಮ ಪಕ್ಕದ ಮನೆಯವರು ಕ್ಲೀನ್ ಮಾಡೋದಕ್ಕೆ. ಇವತ್ತು ನನ್ನ ಟರ್ನ್. ಸೊ ಹಾಗಾಗಿ ಬೇಗನೆ ಎದ್ದಿದ್ದೆ, ಕ್ಲೀನೆಲ್ಲ ಮಾಡಿಕೊಂಡೇ ಹೋಗೋಣ ಅಂತೇಳಿ. ಅದಕ್ಕೋಸ್ಕರ ಇಲ್ಲಿ ನಾನಿಲ್ಲಿ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬಾ ಚಳಿ ಇದೆ ಫ್ರೆಂಡ್ಸ್. ನನಗೆ ಸಕಲೇಶ್ಪುರ ಈ ಥರ ಚಿಕ್ಕಮಂಗ್ಳೂರಲ್ಲೆಲ್ಲ ಇದ್ದಾಗ, ಹಾಸನದಲ್ಲೆಲ್ಲ ಇದ್ದಾಗ ಯಾವ ಥರ ಚಳಿ ಆಗ್ತಾಯಿತ್ತು ಅದೇ ಥರ ಫೀಲ್ ಆಗ್ತಾಯಿದೆ. ನನ್ನ ಹತ್ರ ಸ್ವೆಟರ್ ಇತ್ತು, ನಾನು ಅಲ್ಲಿದ್ದಾಗೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು ಸ್ವೆಟರ್ ಇತ್ತು. ಬಟ್ ಇಲ್ಲಿ ಯೂಸ್ ಇಲ್ವಲ್ಲ ಅಂತೇಳಿ ಅದನ್ನೆಲ್ಲ ಅಂದರೆ ಬಿಸಾಕ್ಬಿಟ್ಟೆ. ಯೂಸ್ ಇಲ್ವಲ್ಲ ಇಲ್ಲಿ, ಯಾವಾಗ ಯೂಸ್ ಮಾಡೋಕ್ಕೆ ಸಿಗೋದೇ ಇಲ್ಲ, ಅದಕ್ಕೋಸ್ಕರ ಬಿಸಾಕ್ಬಿಟ್ಟೆ. ಇವತ್ತು ಅನ್ನಿಸ್ತಾ ಇತ್ತು ಇದ್ದಿದ್ರೆ ಚೆನ್ನಾಗಿತ್ತು ಅಂತೇಳಿ. ಯಾಕೆಂದರೆ ಅಷ್ಟೊಂದು ಚಳಿ ಆಗ್ತಾಯಿತ್ತು, ಮೇಲ್ಗಡೆ ಅಲ್ವಾ, ತುಂಬ ಗಾಳಿ ಹೊಡಿತಾ ಇತ್ತು. ಬಟ್ಟೆನೇ ನಿಲ್ಲಲ್ಲ, ನಾವು ಕ್ಲಿಪ್ ಹಾಕಿದ್ರೂ ಬಟ್ಟೆಗೆ ಕ್ಲಿಪ್ ಜೊತೆಗೇ ಹಾರೋಗುತ್ತೆ. ಇವಾಗ ಬಟ್ಟೆ ಎಲ್ಲ ಒಣಗೋದಕ್ಕೆ ಹಾಕಿದ್ದೀನಿ. ಬೆಳಿಗ್ಗೆ ಎದ್ದು ಕೆಲಸ ಮಾಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಖುಷಿ ಆಗುತ್ತೆ. ಆದ್ರೂ ಒಂಥರ ಉದಾಸೀನ, ಯಾವ ಮನೆ ಕೆಲಸ ಯಾವಾಗಲೂ ಮಾಡೋದೇ ಅಲ್ವಾ, ಅದನ್ನು ಯಾಕೆ ಬೇಗ ಮಾಡಿ ಮುಗಿಸೋದು, ಆರಾಮಾಗಿ ಮಾಡೋಣ ಅಂತೇಳಿ ಅನಿಸುತ್ತೆ. ಬಟ್ ಮಾಡಿದ ಮೇಲೆ ಖುಷಿಯಾಗುತ್ತೆ, ಬೇಗ ಬೇಗ ಕೆಲಸ ಮುಗೀತು ಅಂತೇಳಿ. ಹಾಗೆಯೇ ಇವತ್ತು ತುಂಬ ಹಸಿವಾಗ್ತಾಯಿತ್ತು ಬೆಳಿಗ್ಗೆನೇ, ಯಾಕೆಂದರೆ ರಾತ್ರಿ ಏನೂ ತಿಂದಿಲ್ಲ. ಇಲ್ಲಾಂದರೆ ಒಂದೊಂದು ಸಲ ಒಂದೊಂದು ಚಪಾತಿ ಎಲ್ಲ ತಿಂದ್ಕೋತೀನಿ. ಬಟ್ ನಿನ್ನೆ ರಾತ್ರಿ ಏನೂ ತಿಂದಿಲ್ಲ ನಾನು, ಅದಕ್ಕೋಸ್ಕರ ಬೇಗನೆ ನಂದು ಬ್ರೇಕ್ಫಾಸ್ಟ್ ಮಾಡಿದ್ದೆ. ಇವಾಗ ಮಕ್ಕಳಿಗೆ ಅದೇ ಟಿಫನ್ಗೆ ಬೇಕಲ್ವ, ಚಿಕ್ಕವಳಿಗೆ ತಗೊಂಡು ಹೋಗೋಕ್ಕಿಲ್ಲ ಇವತ್ತು ಟಿಫಿನ್, ದೊಡ್ಡೋಳಿಗೆ ಮಾತ್ರ. ಅದಕ್ಕೋಸ್ಕರ ಇಲ್ಲಿ ನಾನು ಪಿಂಡಿ ಮಾಡ್ತಾ ಇದ್ದೀನಿ. ಅಂದರೆ ಕಡುಬು ಅಂತಾರಲ್ವ, ಮಂಗಳೂರು ಕಡೆ ಪಿಂಡಿ ಅಂತಾರೆ, ಅದನ್ನು ಮಾಡ್ತಾ ಇದ್ದೀನಿ. ಇದು ನಾನು ರೆಡಿ ಮಾಡ್ಕೊಂಡಿರುವಂತಹ ಮಾಡೆಲು. ಇವತ್ತು ಸ್ವಲ್ಪ ಅದಕ್ಕೆ ಚೇಂಜಸ್ ಮಾಡ್ಕೊಂಡು ಅಲ್ಲಿ ಕಲ್ಲೆಲ್ಲ ಇಟ್ಟಿದ್ದೀನಲ್ವ, ಅದೆಲ್ಲ ಇವತ್ತಿಟ್ಟೆ. ಅಲ್ಲಿ ಸ್ವಲ್ಪ ಬೋರಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ. ನನ್ನ ಪ್ರಕಾರ ನಾನು ಮಾಡಿರೋದು ನನಗೆ ಚೆನ್ನಾಗಾಗಿದೆ. ಅಲ್ಲಿ ಹೋಗಿ ನೋಡಬೇಕು ಇನ್ನು ಯಾವ ಥರ ಇದೆ ಅಂತೇಳಿ, ಅಲ್ಲಿ ಅವರು ಬೇರೆಯವ್ರು ಮಾಡಿರೋದೆಲ್ಲ ಯಾವ ಥರ ಇದೆ ಅಂತೇಳಿ. ನನಗೆ ಅದರಲ್ಲಿ ಸ್ವಲ್ಪನೂ ಐಡಿಯಾಸ್ ಇಲ್ಲ, ಆದ್ರೂ ನಾನು ಅಷ್ಟು ಮಾಡಿದ್ದೀನಿ ಅಲ್ವ ಅಂತೇಳಿ ಒಂಥರ ಖುಷಿ ಇದೆ. ನಾನೊಬ್ಬಳೇ ಅಲ್ಲ, ನನ್ನ ಹಸ್ಬೆಂಡು ಹೆಲ್ಪ್ ಮಾಡಿದ್ದಾರೆ ನನಗೆ. ಖುಷಿ ಇದೆ, ಚೆನ್ನಾಗಾಗಿದೆ ಅಂತೇಳಿ. ಇನ್ನು ನೋಡೋಣ ಅಲ್ಲಿ ಹೋದ್ಮೇಲೆ ಯಾವ ಥರ ಇದೆ ಅಂತೇಳಿ. ಬಟ್ ಇವತ್ತು ಜಸ್ಟ್ ಕೊಟ್ಟು ಬರಲಿಕ್ಕೆ ಮಾತ್ರ, ಮಕ್ಕಳಿಗೆ ರಿಹರ್ಸಲ್ ಮಾಡಲಿಕ್ಕೆ ನಾಳೆ ಇರೋದು. ಇವಾಗ ರೆಡಿಯಾಗಿದ್ದೀನಿ ಹೋಗೋದಕ್ಕೆ. ಮನೆ ಕೆಲಸ ಎಲ್ಲ ಮುಗೀತು, ಇವಾಗ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಚಿಕ್ಕ ಮಗಳನ್ನ ನಾನೇ ಕರ್ಕೊಂಡು ಹೋಗೋಣ ಅಂತೇಳಿ. ಆಟೋದಲ್ಲಿ ತಗೊಂಡು ಹೋಗೋದೇ ಒಂಥರ ರಿಸ್ಕ್ ಥರ ಆಗಿಬಿಟ್ಟಿತ್ತು ನನಗೆ. ಯಾಕೆಂದರೆ ಗಾಳಿಗೆ, ಅಂದರೆ ಥರ್ಮೋಕೋಲಲ್ಲಿ ಮಾಡೋದಲ್ವ, ಗಾಳಿಗೆ ತುಂಬ ಹಾರ್ತಾ ಇತ್ತು. ಹೇಗೋ ಕಷ್ಟಪಟ್ಟು ಹೇಗೋ ಸ್ಕೂಲಿಗೆ ತಗೊಬಂದೆ. ಇಲ್ಲಿ ಬೇರೆಯವರು ತಗೊಬಂದಿದ್ರು ನೋಡಿ ಯಾವ ಥರ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ನಂದೇನೋ ಚೆನ್ನಾಗಾಗಿಲ್ವೋ ಅಂತೇಳಿ ಆ ಥರನೂ ಅನ್ನಿಸ್ತಾ ಇತ್ತು. ಬಟ್ ಪರವಾಗಿಲ್ಲ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಮಾಡಿದ್ದೀನಿ. ನೋಡೋಣ ಎಷ್ಟು ಮಾರ್ಕ್ಸ್ ಸಿಗುತ್ತೆ ಅಂತೇಳಿ. ಆಟೋದಲ್ಲಿ ಹೋಗುವಾಗ ನಾನು ಇಟ್ಟಿರುವಂತಹ ಸಮ್ಮರಲ್ಲಿ ಇಟ್ಟಿರುವಂತಹ ತೆಂಗಿನ ಮರ ಆಲ್ಮೋಸ್ಟ್ ಹಾರ್ತಾ ಇತ್ತು, ಆ ಥರ ಆಗಿಬಿಟ್ಟಿತ್ತು ಗಾಳಿಗೆ. ಅಂದರೆ ಆಟೋದವರು ಸ್ವಲ್ಪ ಸ್ಲೋನೇ ಹೋಗ್ತಾಯಿದ್ರು, ಆದ್ರೂ ಗಾಳಿಗೆ ಹಾರ್ತಾ ಇತ್ತು. ಹಾಗೆಯೇ ಫ್ರೆಂಡ್ಸ್, ಅಲ್ಲೇ ಹೋಗಿ ಎಲ್ಲ ಬಂದು ಇವಾಗ ಮನೆಗೆ ನಾನು ಇವಾಗ ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದು ಯಾವ ಥರ ಅಂತೇಳಿ ನಾನು ಇಷ್ಟು ದಿವಸ ರೆಸಿಪಿ ತೋರಿಸಿಲ್ಲ ಇದರದ್ದು ಯಾವ ಥರ ಮಾಡೋದು ಅಂತೇಳಿ. ಏನಿಲ್ಲ, ಸಿಂಪಲಾಗಿಯೇ ಮಾಡೋದು. ಮೊದಲು ಒಂದು ಬಾಟಲ್ಗೆ ಚಿಯಾ ಸೀಡ್ಸ್ನ ಹಾಕ್ಕೊಳ್ಳಿ, ನಂತರ ನಿಂಬೆಹಣ್ಣು, ಪುದೀನ, ಆಮೇಲೆ ಶುಂಠಿ. ನಿಮ್ಮ ಹತ್ರ ಇದ್ದರೆ ನೀವು ಸೌತೆಕಾಯಿ ಇದೆಯಲ್ವ, ಕುಕುಂಬರ್, ಅದನ್ನು ಹಾಕ್ಕೋಬೋದು. ಇದನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ಸೋಕಾಗೋದಕ್ಕೆ ಇಟ್ಬಿಡಿ, ಒಂದು 10-15 ನಿಮಿಷ ಹಾಗೇ ಇಟ್ಬಿಡಿ. ನೀವು ದೊಡ್ಡ ನಿಮ್ಮ ಡೈಲಿಗೆ ಒಂದು ದೊಡ್ಡ ಬಾಟ್ಲೇ ಯೂಸ್ ಮಾಡ್ಬೋದು. ನಾನಿಲ್ಲಿ ದೊಡ್ಡ ಬಾಟಲ್ ಇತ್ತಿಲ್ಲ, ಅದಕ್ಕೋಸ್ಕರ ಇದನ್ನೇ ಇದ್ರಲ್ಲಿ ಹಾಕಿಡ್ತಾ ಇರೋದು. ಆವಾಗವಾಗ ಫಿಲ್ ಮಾಡ್ತಾ ಇರ್ತೀನಿ, ಖಾಲಿ ಆದಾಗೇ ಇದನ್ನು ಫಿಲ್ ಮಾಡ್ತಾ ಇರ್ತೀನಿ. ತುಂಬ ಒಳ್ಳೆಯದು. ನಾವು ಪ್ಲೇನ್ ವಾಟರ್ ಕುಡಿಯೋದಕ್ಕಿಂತ ಈ ಥರ ಡಿಟಾಕ್ಸ್ ವಾಟರ್ ಮಾಡಿ ಕುಡಿದ್ರೆ ಸ್ವಲ್ಪ ವೆಯ್ಟ್ ಲಾಸೂ ಆಗುತ್ತೆ, ಆಮೇಲೆ ಫ್ಯಾಟ್ ಲಾಸ್ ಎಲ್ಲ ಆಗುತ್ತೆ. ಹಾಗೆ ನಾನು ಮೊನ್ನೆ ಕಡಲೆಕಾಳಿದು ಸಾರು ತೋರಿಸಿದ್ನಲ್ವ, ಅಂದರೆ ರೆಸಿಪಿ ಫುಲ್ಲಾಗಿ ತೋರಿಸಿಲ್ಲ, ಅದರದ್ದು ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಕಾಳನ್ನ ಮೊದಲೇ ನೆನೆಯೋದಕ್ಕೆ ಇಟ್ಟಿದ್ದೆ. ಇವಾಗ ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಇಲ್ಲಿ ಶುಂಠಿ ಯೂಸ್ ಆಗ್ತಾ ಇಲ್ಲ, ಬೆಳ್ಳುಳ್ಳಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ. ಇಲ್ಲಿ ಮೊದಲಿಗೆ ನಾನಿಲ್ಲಿ ಕಡಲೆಕಾಳು ಇದೆಯಲ್ವ ಅದನ್ನು ಬೇಯಿಸಿ ಇಟ್ಟಿದ್ದೀನಿ. ಏನಿಲ್ಲ, ಪ್ಲೈನಾಗಿಯೇ ಬೇಯಿಸಿರೋದು, ಒಂಚೂರು ಉಪ್ಪು ಹಾಕಿ ಬೇಯಿಸಿ ಇಟ್ಟಿದ್ದೀನಿ ಸ್ವಲ್ಪ ಸಾಫ್ಟ್ ಆಗೋ ತನಕ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಸಿರು ಮೆಣಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳಿ. ನಿಮ್ಮ ಹತ್ರ ಕುಟ್ಟೋ ಕಲ್ಲಿರುತ್ತಲ್ವ, ಆ ಥರದ್ದಿದ್ದರೆ ಅದರಲ್ಲೇ ತರಿ ತರಿಯಾಗಿ ಕುಟ್ಟಿನೂ ತಗೋಬೋದು. ನನ್ನ ಹತ್ರ ಅದಿತ್ತಿಲ್ಲ, ಅದಕ್ಕೋಸ್ಕರ ಮಿಕ್ಸಿಲಿ ಜಸ್ಟ್ ಕ್ರಷ್ ಮಾಡಿ ತಗೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದನ್ನು. ನಮ್ಮ ಅಪ್ಪನಿಗಂತೂ ತುಂಬಾ ಇಷ್ಟ ಆಗಿತ್ತು, ಎಲ್ರಿಗೂ, ನನ್ನ ಮಗಳಿಗೂ ತುಂಬ ಇಷ್ಟ. ಈ ಕಾಬೂಲ್ ಚೆನ್ನ ಇದೆಯಲ್ವ, ಇದರದ್ದು ಮಸಾಲ ತುಂಬ ಇಷ್ಟ ಆಗುತ್ತೆ ಅವಳಿಗೂ, ನಮ್ಮ ಅಪ್ಪನಿಗೂ ತುಂಬಾ ಇಷ್ಟ ಆಗಿತ್ತು. ಹೇಳ್ತಾಯಿದ್ರು ಇವತ್ತೊಂದು ನೈಟ್ ಒಳ್ಳೆ ಡಿನ್ನರ್ ಆಯಿತು ಅಂತೇಳಿ. ಹಾಗೆಯೇ ಇಲ್ಲಿ ನಾನು ಈರುಳ್ಳಿ ಇದೆಯಲ್ವ ಅದನ್ನು ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಟೊಮೆಟೊ ಹಣ್ಣು, ಇದು ಮೂರನ್ನು ನಾವು ಪೇಸ್ಟ್ ಮಾಡಿನೇ ಇಟ್ಕೊಳ್ಳೋದಕ್ಕೆ. ಇವಾಗ ಇದು ಮೂರೂ ರೆಡಿಯಾಗಿದೆ. ಇವಾಗ ಒಂದು ಪಾತ್ರೆಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಫಸ್ಟಿಗೆ ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕಿದ ನಂತರ ನಾವು ಕ್ರಷ್ ಮಾಡ್ಕೊಂಡಿರುವಂತಹ ಬೆಳ್ಳುಳ್ಳಿನೂ ಹಸಿರು ಮೆಣಸಿನ್ಕಾಯಿ ಇದೆಯಲ್ವ ಇದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ. ಈ ಬೆಳ್ಳುಳ್ಳಿನೂ ಈ ಹಸಿರು ಮೆಣಸಿನ್ಕಾಯಿ ಇದೆಯಲ್ವ ಇದರಿಂದನೇ ಮೇಯ್ನಾಗಿ ಫ್ಲೇವರ್ ಬರ್ತಾ ಇರೋದು. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ಇದಕ್ಕೆ ಕೊನೆಗೆ ಆ್ಯಡ್ ಮಾಡ್ತೀನಿ, ಪುದೀನ ಪೇಸ್ಟ್. ಅದರಿಂದ ಅದರದ್ದು ಟೇಸ್ಟ್ ಇದೆಯಲ್ವ ತುಂಬಾ ನೆಕ್ಸ್ಟ್ ಲೆವೆಲಿಗೆ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡ್ಕೊಂಡು ನೋಡಿ. ಹಾಗೆಯೇ ಇದಕ್ಕೆ ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಈರುಳ್ಳಿ ಪೇಸ್ಟ್ ಇದೆಯಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಟೊಮೆಟೊ ಹಣ್ಣು ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಒಂದೆರಡು ಈರುಳ್ಳಿನ ತಗೊಂಡಿದ್ದೀನಿ. ಹಾಗೆಯೇ ಟೊಮೆಟೊ ಹಣ್ಣು ಒಂದು ಚಿಕ್ಕ ಸೈಜಿದ್ದು 3 ಟೊಮೆಟೊ ಹಣ್ಣನ್ನು ತಗೊಂಡಿದ್ದೀನಿ. ದೊಡ್ಡ ಸೈಜ್ ಆದರೆ ಒಂದು 2 ತಗೊಳ್ಳಿ, ನಾರ್ಮಲ್ ಸೈಜ್ ಆದರೆ ಒಂದು 3 ತಗೊಳ್ಳಿ. ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ, ಅದೇ ಇದು ಪುದೀನ ಪೇಸ್ಟ್. ಈ ಪುದೀನ ನಾನು ಚೆನ್ನಾಗಿ ವಾಶ್ ಮಾಡಿ ಇದನ್ನು ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೋತೀನಿ. ಇದರದ್ದು ಫ್ಲೇವರ್ ಇದೆಯಲ್ವ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ಅನಿಸ್ಬೋದು ಇದೇನೋ ಒಂಥರ ಡಿಫ್ರೆಂಟ್ ಆಗಿದೆಯಲ್ವ ಅಂತೇಳಿ, ಬಟ್ ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆಯೇ ಇಲ್ಲಿಗೆ ನಾನಿಲ್ಲಿ ಬೇಸಿಕ್ ಮಸಾಲ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಮೊದಲು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕಲರ್ಗೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನಂದು ಆವಾಗವಾಗ ಗಂಟ್ಲು ಸಿಕ್ಕೋ ಒಂಥರ ಇದಾಗ್ತಾ ಇದೆ, ಹಾಗಾಗಿ ವಾಯ್ಸ್ ಒಂಥರ ಆಗ್ತಾ ಇದೆ. ಹಾಗೆಯೇ ಇದಕ್ಕೆ ನಾನು ಧನಿಯಾ ಪುಡಿನೂ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಇದಕ್ಕೆ ಗರಂ ಮಸಾಲ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಚನಾ ಮಸಾಲ ಇದ್ದರೆ, ಅಂದರೆ ಚೋಲೆ ಮಸಾಲ ಬರುತ್ತಲ್ವ, ಅದಿದ್ದರೆ ಅದನ್ನು ಆ್ಯಡ್ ಮಾಡ್ಬೋದು ಗರಂ ಮಸಾಲ ಬದಲಿಗೆ. ನಾನಿಲ್ಲಿ ಅದಿತ್ತಿಲ್ಲ, ಅದಕ್ಕೋಸ್ಕರ ಇಲ್ಲಿ ಗರಂ ಮಸಾಲ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಪುದೀನ ಪೇಸ್ಟ್ ಇದೆಯಲ್ವ, ಇದನ್ನು ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ.
ನೀವು ಬೇಕಂದರೆ ಇದಕ್ಕೆ ಪನ್ನೀರ್ ಇದೆಯಲ್ವ, ಅದನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಪನ್ನೀರ್ ಆ್ಯಡ್ ಮಾಡಿಲ್ಲ. ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ, ಅಂದರೆ ನನಗಂತೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಮನೇಲಿ ಯಾರಿಗೂ ಅಷ್ಟೊಂದು ಇಷ್ಟ ಆಗಲ್ಲ ಪನ್ನೀರ್. ಹಾಗೂ ಇತ್ತು ಇಲ್ಲ, ಪನ್ನೀರ್ ತಗೊಬಂದಿದ್ದಿಲ್ಲ, ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡಿಲ್ಲ. ಕಮ್ಮಿ ನಮ್ಮ ಮನೇಲಿ ತಗೊಬರೋದೇ ಇಲ್ಲ, ಇತ್ತಿಲ್ಲ ಅಂತಾರ, ತಗೊಬರೋದೇ ಇಲ್ಲ ಪನ್ನೀರು. ನಾನೇನಾದರೂ ರೆಸಿಪಿ ಮಾಡೋದಕ್ಕೆ ಬೇಕಂದರೆ ಮಾತ್ರ ತಗೊಬರೋದು. ಹಾಗೆಯೇ ಇವಾಗ ನಾನು ಇದಕ್ಕೆ ಬೇಯಿಸಿರುವಂತಹ ನೀರಿದೆಯಲ್ವ ಅದನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಕುದಿ ಬಂದ ಮೇಲೆ ಬೇಯಿಸಿರುವಂತಹ ಕಡಲೆಕಾಳು ಇದೆಯಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾವು ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಯೋದಕ್ಕೆ ಅಂದರೆ ಮಸಾಲ ಕಡಲೆಕಾಳೆಲ್ಲ ಚೆನ್ನಾಗಿ ಬೆಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಅಲ್ಲಿ ತನಕ ಸ್ವಲ್ಪ ಇದನ್ನು ಬೇಯಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಫೈನಲ್ ಆಗಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸಿಂಪಲ್ ಆಗಿರುವಂತಹ ಒಗ್ಗರಣೆ. ಇಲ್ಲಿ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಕಸೂರಿ ಮೇಥಿ ಇದೆಯಲ್ವ ಅದು, ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಿ ಒಗ್ಗರಣೆ ಹಾಕಿದರೆ ರೆಡಿ ಆಗುತ್ತೆ. ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚನಾ ಮಸಾಲ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಅದೇ ಹೇಳಿದ್ನಲ್ಲ, ನಾನು ಯಾವುದೇ ರೆಸಿಪಿನ ನಿಮಗೆ ಶೇರ್ ಮಾಡೋಕ್ಕಿಂತ ಮೊದಲು ಟ್ರೈ ಮಾಡಿನೇ ಶೇರ್ ಮಾಡೋದು. ಚೆನ್ನಾಗಾದರೆ ಮಾತ್ರ ಶೇರ್ ಮಾಡ್ಕೋತೀನಿ, ಇಲ್ಲಾಂದರೆ ಶೇರ್ ಮಾಡಲ್ಲ. ಇದು ತುಂಬ ಚೆನ್ನಾಗಿ ಬಂದಿದೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗಿಬಿಟ್ಟಿತ್ತು. ನಮ್ಮ ಅಪ್ಪನಿಗಂತೂ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ತಂಗಿರೆಲ್ಲ ಫೋನ್ ಮಾಡಿದಾಗ ಹೇಳ್ತಾಯಿದ್ರು, ಇವತ್ತೊಂದು ಒಳ್ಳೆ ಅಂದರೆ ಒಳ್ಳೆ ಒಂದು ಡಿನ್ನರ್ ಆಯಿತು ಅಂತೇಳಿ, ಒಂದೇ ಒಳ್ಳೆ ಒಂದು ಚನಾ ಮಸಾಲ, ಬರೀ ಚಿಕನೆಲ್ಲ ಮಾಡ್ತಾ ಇರ್ತೀರಲ್ವ, ಇದನ್ನು ಮಾಡಿ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತಾಯಿದ್ರು ನಮ್ಮಪ್ಪ. ಅಷ್ಟೊಂದು ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.